ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಇತ್ತ ಎಲ್ಲರೂ ಓಡುವಾಗ ರವಿ ಕಾಲಿಗೆ ತಾಗಿ ರೂಮ್ ಬಾಗಿಲ ಬಳಿ ಬಿದ್ಬಿಟ್ಟ. ಯಾರೂ ರೂಮಲ್ಲಿರಲಿಲ್ಲ, ಎಲ್ಲ ಹೊರಗಡೆ ಹೋಗಿದ್ರು. ಆದರೆ ಸ್ಮಿತಾ ಮಾತ್ರ ಮಂಚದ ಮೇಲೆ ಇದ್ಲು. ಅವಳನ್ನು ನೋಡಿ ಇವಳೇನಾದರೂ ನೋಡಿದ್ರೆ ಮುಗೀತು ಕತೆ ಎಂದುಕೊಂಡವ ಏಳುವಾಗ ಬಾಗಿಲು ಹಿಂದಕ್ಕೆ ತಳ್ಳಿದ ಕೈ ತಪ್ಪಿ. ಆ ಸದ್ದಿಗೆ ಬಂದ್ಯಾ ಚಾರು, ಬಾ. ಆ ಹುಡುಗರು ಏನಾದರೂ ಸೆಕ್ಯೂರಿಟಿ ಅಂಕಲ್ ಯಾಕೆ ಬಿಟ್ರಂತೆ, ಏನು ಚಾರು ಕಾಲೇಜ್ ಹಾಸ್ಟೆಲ್ನಲ್ಲಿ ಸೇಫ್ಟಿ ಇಲ್ಲ ಅಂತ ಒಂದೇ ಸಮನೆ ಮಾತಾಡ್ತಿದ್ಲು. ಇವಳೇನಪ್ಪ ನನ್ನ ನೋಡ್ಲಿಲ್ವಾ ಎಂದ್ಕೊಂಡವ ಹಾಗೆ ಗಮನಿಸುವಾಗ, ಚಾರು ಬಟ್ಟೆ ಬದಲಿಸ್ಬೇಕು, ಬಾಗ್ಲು ಹಾಕು ಎಂದಳು ಸ್ಮಿತಾ. ಹಾಗೆಯೇ ಕೈ ಮುಂದೆ ಮಾಡ್ತಾ ತನ್ನ ಬಟ್ಟೆ ಎಲ್ಲಿದೆ ಎಂದು ಹುಡುಕ್ತಿದ್ಲು. ಇವಳು ಕೂಡಿನಾ, ವಾವ್ ಜಾಕ್ ಪಾಟ್ ಬಂತು ಎಂದುಕೊಂಡವ ಹಾಗೆ ನಿಂತಿರಲು ಪಾಪ ರಾತ್ರಿಯಾದರೆ ದೃಷ್ಟಿ ಕಳೆದುಕೊಳ್ಳುವ ಸ್ಮಿತಾ ಬಂದಿರುವುದು ಚಾರು ಎಂದು ತಿಳಿದು ತನ್ನ ಮೈಮೇಲಿದ್ದ ಬಟ್ಟೆ ಕಳಚೋಕೆ ಶುರು ಮಾಡ್ತಾಳೆ. ಹಾಕಿದ್ದ ದುಪ್ಪಟ್ಟ ತೆರೆದವಳ ನೋಡುತ್ತಾ ಅಲ್ಲೇ ನಿಂತ್ಬಿಡ್ತಾನೆ ರವಿ. ಮೊದಲೇ ಕಂತ್ರಿ ಬುದ್ಧಿ ಇತ್ತು, ಏನನ್ನ ಬಯಸಿ ಬಂದಿದ್ನೋ ನೋಡುತ್ತಾ ಮಜಾ ತೆಗೆದುಕೊಳ್ಳೋ ಅವಕಾಶ ಲಭಿಸಿತ್ತು. ಚಾರು ಬಗ್ಲಾಗ್ತಾ ಸ್ಮಿತಾ ಕೇಳಿದಾಗ ಹ್ಞೂ ಎಂದ ಹುಡುಗಿ ಧ್ವನಿಯಲ್ಲಿ. ಚಾರು ನೀನು ಒಳ್ಳೆ ಡ್ಯಾನ್ಸರ್ ಕಣೆ, ಆದರೆ ಇವತ್ತು ನೀನು ಡ್ಯಾನ್ಸ್ ಮಾಡಿದ್ದು ನೋಡೋಕೆ ಆಗಲಿಲ್ಲ. ನೀನು ಒಳ್ಳೆ ಡ್ಯಾನ್ಸರ್ ಆಗ್ತೀಯ ನೋಡು, ಬೆಳಿಗ್ಗೆ ಡ್ಯಾನ್ಸ್ ಮಾಡೋಕೇನೆ ನಿಂಗೆ ಎನ್ನುತ್ತಾ ತನ್ನ ರವಿಕೆಯ ಹುಕ್ಸ್ ತೆರೆಯೋಕೆ ಶುರು ಮಾಡ್ತಾಳೆ ಸ್ಮಿತಾ. ವಾವ್ ಇದಪ್ಪ ಲಾಟ್ರಿ ಅಂದ್ರೆ ಎಂದು ಕಣ್ಣು ಬಾಯಿ ಬಿಟ್ಟು ನೋಡ್ತಿದ್ದ ರವಿ. ಆಕೆ ತನ್ನ ರವಿಕೆ ಪೂರ ತೆರಿಬೇಕು, ಕಪಿಗಳು ಹುಡುಗಿರ ಹಾಸ್ಟೆಲ್ಗೆ ಬಂದವೆ, ನಾಳೆ ಇದೆ ಅವ್ರಿಗೆಲ್ಲ ಎಂದು ಬೈಕೊಂಡು ಬರ್ತಿದ್ದ ಚಾರು ಧ್ವನಿ ಕೇಳಿ ಈ ದುರ್ಗಿ ಬಂದ್ಬಿಟ್ಲು, ಛೇ ಒಳ್ಳೆ ಚಾನ್ಸ್ ಮಿಸ್ ಆಯಿತು, ಇರ್ಲಿ ಈ ಅವಕಾಶನ ಮತ್ತೆ ಮಿಸ್ ಮಾಡ್ಕೊಳ್ಳೋದಿಲ್ಲ ಎಂದು ಓಡಿದ ರವಿ. ಹಾಗೆ ರೂಮಿಗೆ ಬರುವ ಚಾರು ಸ್ಮಿತಾನ ನೋಡಿ, ಸ್ಮಿತಾ ಬಾಗ್ಲಾಕಿಲ್ಲ ಕಣೆ ಎಂದು ಥಟ್ಟನೆ ಬಾಗಿಲಾಕಿದಾಗ, ಚಾರು ಈಗ ಬಂದ್ಯಾ, ನಾನು ನೀನು ಆಗ್ಲೇ ಬಂದೆ ಅಂದ್ಕೊಂಡೆ, ಯಾರೋ ಬಂದಂಗಾಯ್ತು ಎಂದಾಗ, ಸ್ಮಿತಾ ನಾನು ಬಂದರೆ ಮಾತಾಡಲ್ವಾ ಎಂದು ಬಟ್ಟೆ ಬದಲಿಸಲು ಹೆಲ್ಪ್ ಮಾಡಿದ್ಲು. ಆದರೆ ಸ್ಮಿತಾಗೆ ಆಗಲೇ ಯಾರೋ ಬಂದಿದ್ದು ಅನುಮಾನ ಬಂದಿತ್ತು. ಹಾಗೆ ಚಾರುಗೂ ಆ ಹುಡುಗರಿಗೆ ಗತಿ ಕಾಣಿಸಬೇಕೆನ್ನೋದು ತಲೆಯಲ್ಲಿತ್ತು. ಮಾರನೇ ದಿವಸ, ಏನು ಹೇಳ್ತಿದ್ಯಾ ಚಾರು, ನೀನು ಅಷ್ಟು ಹುಡುಗರ ಮೇಲೆ ಚಾಡಿ ಹೇಳ್ತಿದ್ಯಾ, ನೀನು ಹೇಳೋದೆಲ್ಲ ಕೇಳಿ ಅವ್ರ ಮೇಲೆ ಆ್ಯಕ್ಷನ್ ತಗೊಳ್ಳೋಕೆ ಅವರೆಲ್ಲ ದೊಡ್ಡ ಮನೆ ಮಕ್ಕಳು. ಹೋಗಲಿ, ನೀನು ಹೇಳಿದ ಹಾಗೆ ನಿನ್ನ ಜೊತೆ ಯಾರು ಬಂದು ಸಾಕ್ಷಿ ಹೇಳ್ತಾರೆ ಪ್ರಿನ್ಸಿಪಾಲರು ಕೇಳಿದಾಗ, ನಾನು ಹೇಳ್ತೀನಿ ಸರ್, ನಾನು ಕೂಡ ಅಲ್ಲೇ ಇದ್ದೆ, ನಾನು ಸಾಕ್ಷಿ ಹೇಳೋಕೆ ಬರ್ತೀನಿ, ಅವ್ರಿಗೆಲ್ಲ ಒಂದು ಗಟ್ಟಿ ಕಾಣಿಸಿ ಎನ್ನುತ್ತಾಳೆ ಸ್ಮಿತಾ. ನೀನು ಹೇಳ್ತ್ಯಾ ನೈಟ್ ಬ್ಲೈಂಡ್ನೆಸ್ ಇಟ್ಕೊಂಡು ಸುಮ್ಮನೆ ಇರಮ್ಮ ಎನ್ನುವಾಗ ಬರುವ ಸುಬ್ರಹ್ಮಣ್ಯ ಅವರು, ಹಾಗಂತ ಅವ್ರನ್ನೆಲ್ಲ ಹಾಗೆ ಬಿಡ್ತೀರಾ? ಇವತ್ತು ಸೆಕ್ಯೂರಿಟಿಗೆ ಎಣ್ಣೆ ಹಾಕಿಸಿ ಹಾಸ್ಟೆಲ್ ನುಗ್ಗಿದ್ದಾರೆ, ನಾಳೆ ಏನಾದರೂ ಹೆಚ್ಚು ಕಮ್ಮಿ ಮಾಡಲ್ಲ ಅನ್ನೋಕೆ ಏನು ಗ್ಯಾರಂಟಿ ಸರ್ ಎಂದು ಕೇಳಿದಾಗ, ಒಬ್ಬೊಬ್ಬರ ಮೈ ಚರ್ಮ ಸುಲಿದು ಹೊರಗಾಕಿ ಸರ್.
ಹೆಣ್ಮಕ್ಳ ಜೊತೆ ಆಟ ಆಡ್ತಾರೆ ಈಡಿಯಟ್ಸ್, ಅವರನ್ನ ಬಟ್ಟೆ ತೆಗೆಸಿ ಗೇಟ್ ಮುಂದೆ ನಿಲ್ಲಿಸಿ ಎನ್ನುತ್ತಾ ಬಂದಿದ್ದ ಪ್ರದೀಪ್. ಮಿಸ್ಟರ್ ಪ್ರದೀಪ್, ಸುಮ್ಮನೆ ರೀ, ಆಗಿದಾಗೋಯ್ತು, ಒಂದ್ಸಲ ವಾರ್ನ್ ಮಾಡೋಣ, ನಡೆಯೋ ಪ್ರೋಗ್ರಾಮ್ ಹಾಳಾದರೆ ಕಾಲೇಜಿಗೆ ಕೆಟ್ಟ ಹೆಸರು ಎನ್ನುತ್ತಾರೆ ಪ್ರಿನ್ಸಿಪಾಲ್. ಆ ಹುಡುಗರು ಮೊಬೈಲ್ ತಂದಿದ್ರು, ಏನಾದರೂ ಸೆರೆ ಹಿಡಿದು ನಮಗೆಲ್ಲ ಬ್ಲ್ಯಾಕ್ ಮೇಲ್ ಮಾಡಿದ್ರೆ ಎಂದ ಚಾರು ಕಡೆ ನೋಡಿ, ಈಗಷ್ಟೇ 8ನೇ ಕ್ಲಾಸ್ ಹತ್ತಾ ಇದ್ಯಾ, ಸುಮ್ಮನೆ ಇದೆಲ್ಲ ಬೇಕಾ, ಹೋಗಿ ಹೋಗಿ ಎಂದರು ಪ್ರಿನ್ಸಿಪಾಲ್. ಯಾಕೋ ಅವ್ರ ಉತ್ತರ ಸುಬ್ರಹ್ಮಣ್ಯ ಅವರಿಗೆ ಹಿಡಿಸ್ಲಿಲ್ಲ. ಮೊದಲೇ ಆ ಪ್ರಿನ್ಸಿಪಾಲ್ ಸ್ಥಾನ ಸುಬ್ರಹ್ಮಣ್ಯ ಅವ್ರಿಗೆ ಹೋಗಬೇಕಿತ್ತು. ದುಡ್ಡಿಗೆ ಬೆಲೆ ಕೊಟ್ಟು ಆ ಸೀಟ್ ತಮ್ಮದಾಕ್ಸ್ಕೊಂಡಿದ್ರು ಈ ಪ್ರಿನ್ಸಿಪಲ್. ನೋಡಮ್ಮ ಚಾರು, ಈ ಸಲ ಬಿಡು, ಇನ್ನುಳಿದ 3 ದಿವಸದಲ್ಲಿ ಏನಾದರೂ ಆದರೆ ನಾನೇ ಶರ್ಟ್ ಪ್ಯಾಂಟ್ ತೆಗೆಸಿ ಈಚೆ ಹಾಕ್ತೀನಿ ಆ ಕತ್ತೆ ಬಡವರನ್ನ ಎನ್ನುವಾಗ ಸುಬ್ರಹ್ಮಣ್ಯ ಸರ್, ನಾನಿದ್ದೀನಿ, ನಾನು ನೋಡ್ಕೊಳ್ತೀನಿ, ನೀವು ಯೋಚಿಸ್ಬೇಡಿ, ನಾನು ಇವತ್ತಿನ ಬಾಯ್ಸ್ ಹಾಸ್ಟೆಲ್ನಲ್ಲಿರ್ತೀನಿ ಎಂದ ಪ್ರದೀಪ್ ಮಾತು ನಂಬಿ ಆಯಿತು ಎಂದು ಹೋದರು ಸುಬ್ರಹ್ಮಣ್ಯ. ಇತ್ತ ಚಾರು ಏನೋ ಕೆಲಸ ಎಂದು ಬೇಗ ಹೋದಾಗ, ಸ್ಮಿತಾ, ನಿಂಗೆ ನೈಟ್ ಬ್ಲೈಂಡ್ನೆಸ್ಸಾ ಕೇಳಿದ ಪ್ರದೀಪ್. ಹೌದು ಸರ್, ಚಿಕ್ಕ ವಯಸ್ಸಿನಿಂದ ರಾತ್ರಿ ಕಣ್ ಕಾಣಿಸೋದಿಲ್ಲ, ಹತ್ರ ಮನೆ ಇದ್ದರೂ ಚಾರು ಅದಕ್ಕೆ ನಂಗಾಗಿ ಹಾಸ್ಟೆಲ್ನಲ್ಲಿದ್ದಾಳೆ, ಅವಳೇ ನನ್ನ ಕಣ್ಗಳು ಎಂದಳು. ಗುಡ್, ಹುಷಾರು, ರಾತ್ರಿ ಹೊರಗಡೆ ಬರಬೇಡಮ್ಮ, ದೇವರು ಒಳ್ಳೇದು ಮಾಡಲಿ ಎಂದು ಹೋದ ಪ್ರದೀಪ್. ಮೆಟ್ಟಿಲಿಳಿದು ಬರ್ತಿದ್ದ ಚಾರು ಕಡೆ ನೋಡುವ ಲಕ್ಕಿ, ಈ ಹುಡುಗಿ ಹತ್ರ ಹೋಗಿ ನಾನು ನಿನ್ನೆ ಬಂದಿರಲಿಲ್ಲ, ನೀವು ತಪ್ಪಾಗಿ ತಿಳಿದಿದ್ದೀರಾ ಅಂತ ಹೇಳ ಎನ್ಕೊಂಡ. ಅಷ್ಟರಲ್ಲಿ ಅವನು ಯಾರೋ ಕಬಡ್ಡಿ ಟೀ ಶರ್ಟ್ ಹಾಕಿದ, ಅವನ ನಂಬರ್ ಅದೇನೋ ಇತ್ತು, ಹಾಂ ನಂಬರ್ B7, ಹಾಂ ಆ ಶರ್ಟ್ ಸಾಕು, ಅವನತ್ತ ಮೊಬೈಲ್ ಇತ್ತು ಅಂತ ಹೇಳೋಕೆ. ರಾತ್ರಿ ಅವನ ಮುಖ ಕಾಣಿಸ್ಲಿಲ್ಲ ಎಂದು ಜೋರ್ ಜೋರಾಗಿ ಮಾತಾಡ್ತಿದ್ದ ಚಾರು ಮಾತು ಕೇಳಿಸ್ಕೊಂಡು ಅಲ್ಲಿಂದ ಜೂಟ್ ಎಂದು ರೂಮಿಗೆ ಬಂದವ ಅವನ ಟೀ ಶರ್ಟ್ ತೆರೆದು ನೋಡ್ದ. ಹೌದು, ಚಾರು ಹೇಳಿದ ಹಾಗೆ ದಚ್ಚು ಟೀ ಶರ್ಟ್ ಮೇಲೆ ನಂಬರ್ 7 ಇತ್ತು. ಅದನ್ನು ನೋಡಿ ಮತ್ಯಾವತ್ತೂ ಹಾಕೋದೇ ಬೇಡ ಎಂದ್ಕೊಂಡು ಎತ್ತಿಟ್ಟ. ಹಾಗೆ ಕೈಗೆ ಗೆಜ್ಜೆ ಎತ್ಕೊಂಡು, ಹೇ ಮಳೆ ಹುಡುಗಿ, ನೀನು ತುಂಬ ಜೋರಿದ್ಯಾ, ಅದೆಷ್ಟು ಮಾತಾಡ್ತೀಯಾ, ನಿನ್ನಷ್ಟು ಧೈರ್ಯ ನಂಗಿಲ್ಲಪ್ಪ. ಅವರೆಲ್ಲ ನಿನ್ನ ನೋಡಿ ಗುಂಟೂರು ಮೆಣಸಿನ್ಕಾಯಿ, ಬ್ಯಾಡ್ಗಿ, ಕೆಂಪು ಖಾರ ಅಂತ ರೇಗಿಸ್ತಾರೆ. ಏನು ನಿನ್ನ ಹೆಸರು? ನಿನ್ನ ಹೆಸರನ್ನು ಯಾರ ಹತ್ರನಾದರೂ ಕೇಳೋಣ ಅಂದರೆ ಎಲ್ಲ ತಪ್ಪು ತಿಳ್ಕೊಳ್ತಾರೆ. ಹಾಗಂತ ನಿಂಗೆ ಅವರ ರೀತಿ ನಾನು ಕರೆಯಲ್ಲ, ಇಲ್ಲ ಏನಾದರೂ ಹೆಸರಿಡಬೇಕು, ಏನಿರಲಿ ಎಂದು ಆಲೋಚಿಸುತ್ತಾನೆ. ಹೆಚ್ಚು ಕಮ್ಮಿ ಒಂದು ರಾತ್ರಿ ಪೂರ್ತಿ ಅದೇ ಆಲೋಚಿಸುತ್ತಾನೆ ದಚ್ಚು. ಬೆಳಗ್ಗೆ ಕಣ್ಬಿಟ್ಟಾಗ ನ್ಯೂಸ್ ಪೇಪರ್ ಕಂಡಿತ್ತು. ಅದರಲ್ಲಿ Olaveneenolidubandaaga ಎನ್ನುವ ಸುದ್ದಿ ನೋಡಿ ಓದೋಕೆ ಶುರು ಮಾಡ್ತಾನೆ ದಚ್ಚು. ಮೆಹಬೂಬಾ ಮೆಹಬೂಬಾ, ನಾನಿನ್ನ ಸಾಹೇಬ, ಬಾ ಬಾರೆ ಸರಸಕ್ಕೆ ಬಾರೆ ನನ್ನ ದಿಲ್ರೂಬಾ. ಪ್ರತಿಯೊಬ್ಬರ ಬದುಕಲ್ಲೂ ಒಬ್ಳು ಸಂಗಾತಿ ಬಂದರೆ ಆ ಬದುಕು ಸಂಪೂರ್ಣವಾಗತ್ತೆ. ಅಲ್ಲಿವರೆಗೂ ಈ ಮನವು Olaveneenolidubandaaga ಎನ್ನುವ ಆಲೋಚನೆಯಲ್ಲೇ ಮುಳುಗಿರುತ್ತೆ. ಹಾಗಾದರೆ ಆ ಒಲವು ಸಿಗುವುದು ಸಿಕ್ಕಿದೆ ಎಂದು ತಿಳಿಯುವುದಾದರೂ ಹೇಗೆ? ಕೆಳಗೆ ಕಾಣುವ ಸೂಕ್ಷ್ಮತೆಗಳು ನಿಮ್ಮಲ್ಲಿ ಕಾಣಿಸಿದ್ರೆ ನಿಮ್ಮ ದಿಲ್ರೂಬ ನಿಮಗೆ ಸಿಕ್ಕಿದಾಳೆ ಅಂತಾನೆ ಅರ್ಥ. ನಿಮ್ಮ ದಿಲ್ರೂಬ ನಿಮ್ಮ ಕಣ್ಣಿಗೆ ಬೀಳೋ ಕ್ಷಣ ನಿಮಗೆ ಮರೆಯಲಾಗದ ಅನುಭವ ಕೊಡುತ್ತೆ ಎಂದು ಓದಿದ ದಚ್ಚು ಚಾರುನ ಕಂಡ ದಿನ ಹೆದರಿಕೆಯಲ್ಲಿ ಅವತ್ತು ಗುಡುಗು ಸಹಿತ ಮಳೆಯನ್ನ ಧಮಕಿ ಹಾಕಿ ಕರೆಸಿಕೊಂಡ ಅದ್ಭುತವನ್ನ ಕಂಡದ್ದು ನೆನೆದನು. ನಿಮ್ ದಿಲ್ರೂಬ ನಿಮಗೆ ಕಂಡಾಗ ಅವರನ್ನ ಬಿಟ್ಟು ಬೇರೇನೂ ನಿಮ್ಮ ಕಣ್ಣಿಗೆ ಕಾಣಿಸೋದಿಲ್ಲ. ಇದನ್ನು ಓದಿದವನಿಗೆ ಹೌದು, ಆ ಮಳೆ ಹುಡುಗಿನ ನೋಡಿದಾಗ ಸುತ್ತಮುತ್ತ ಏನಿತ್ತು ಅನ್ನೋದು ಮರ್ತ್ಬಿಟ್ಟಿದ್ದೆ ನಾನು ಎಂದ್ಕೊಂಡ. ನಿಮ್ ದಿಲ್ರೂಬಾನ ಗಮನಿಸಿದ ಹಾಗೆ ನೀವು ಯಾರನ್ನೂ ಗಮನಿಸಿರೋದಿಲ್ಲ. ಇದನ್ನು ಓದಿದವ ಅವಳ ಮುದ್ದಾದ ಕಣ್ಣು, ಮೂಗು, ಜೇನಿನಂಥ ಕಂಠ, ತಾವರೆಯ ತುಟಿ, ಅವಳ ಮೊಗದಲ್ಲಿ ಅಲ್ಲಿವರೆಗೂ ಅಷ್ಟು ಮಟ್ಟಿಗೆ ಸದ್ದು ಮಾಡಿರದ ಚುಕ್ಕಿ ನೆನಪಾಗಿರುತ್ತೆ. ಅವಳ ನಗುವಿಗೆ ದೃಷ್ಟಿಯಾಗದ ಹಾಗೆ ದೃಷ್ಟಿ ಬೊಟ್ಟಿನಂತಿದ್ದ ಆ ಚುಕ್ಕಿನ ಕಂಡಿದ್ದು ಇಂದು ಅವನಿಗೆ ನೆನಪಾಗುತ್ತೆ. ನಾನು ಇಷ್ಟೊಂದು ಅಬ್ಸರ್ವ್ ಮಾಡಿದ್ದೀನ ಎಂದ್ಕೊಂಡು ನಕ್ಕ. ನಿಮ್ ದಿಲ್ರೂಬಾನ ಕಂಡಾಗ ಅವರಿಗೆ ಸಂಬಂಧಿಸಿದ ಯಾವುದೋ ವಸ್ತು ನಿಮ್ಮ ಕೈ ಸೇರಿದ್ರೂ ಅನುಮಾನವಿಲ್ಲ. ಇದನ್ನು ಓದಿದವ ಅವಳ ಕಾಲ್ಗೆಜ್ಜೆ ನೆನೆದು ಹಾಸಿಗೆ ಕೆಳಗಿದ್ದ ಗೆಜ್ಜೆ ತೆಗೆದು ಕೈಯಲ್ಲಿಡಿದು ನಕ್ಕನು. ಈ ಮೇಲ್ಕಂಡ ಅನುಭವ ನಿಮಗಾದಲ್ಲಿ ಅನುಮಾನವೇ ಬೇಡ, ಆಕೆಯೇ ನಿಮ್ಮ ದಿಲ್ ಕದ್ದಿರುವ ದಿಲ್ರೂಬಾ. ಇಷ್ಟು ಅನುಭವಗೊಂಡ ಆ ಗೆಜ್ಜೆ ಹಿಡಿದು ದಿಲ್ರೂಬಾ ಎನ್ನುವ ನಾಮಕರಣ ಮಾಡಿಬಿಟ್ಟ ದಚ್ಚು. ವಾಸ್ತವ ಆಗ್ಲೇ ಫಿಕ್ಸ್ ಆಗಿದ್ದು ವೈಫಿ, she is my Dilruba ಅಂತ ಎಂದವನ ನೋಡ್ತಾ, ಅವತ್ತು ಆ ಹಾಸ್ಟೆಲ್ಗೆ ನೀನು ಬರಲಿಲ್ವಾ ಅಸುರ ಎಂದಾಗ, ಇಲ್ಲ ವೈಫಿ ಎಂದ. ನೀನು ಬರಲಿಲ್ಲ ಅಂತ ಯಾಕೆ ಹೇಳಿಲ್ಲ ಅವತ್ತು? ನಿಂದಲ್ಲ ಮೊಬೈಲ್ ಅಂತ ಯಾಕೆ ಹೇಳಿಲ್ಲ ಅವತ್ತು ಎಂದವಳ ಕಣ್ಣಲ್ಲಿ ಅದೇನೋ ಪಶ್ಚಾತ್ತಾಪ ಕಂಡಿತ್ತು. ಈ ಲಕ್ಕಿ ಆಗ ತೀರಾ ಮುಗ್ಧ ವೈಫಿ ಎಂದವ, ಅವತ್ತು ಆ ಹಾಸ್ಟೆಲ್ನಲ್ಲಿ ಏನಾಯಿತು ನಂಗೆ ಗೊತ್ತಿಲ್ಲ. ನಾನು ಬಂದಾಗ ಅವರೆಲ್ಲ ಓಡೋಡ್ ಬರ್ತಿದ್ರು. ನನ್ನ ದಿಲ್ರೂಬ ಬಂದಾಗ ನನಗೆ ಸತ್ಯ ಹೇಳೋಕೆ ಆಗಲಿಲ್ಲ. ಆ ಮೊಬೈಲ್ ನಂದು ಅಂತ ಅವಳು ತಪ್ಪು ತಿಳಿತಾಳೆ ಅಂತಲೂ ಗೊತ್ತಾಗಲಿಲ್ಲ ಎಂದಾಗ, ಛೇ, ಅವತ್ತು ನೀನಲ್ಲ ಅಂತ ಗೊತ್ತಾಗಿದ್ದಿದ್ರೆ ಮುಂದಾಗ್ತಿದ್ದ ಅನ್ಯಾಯ ತಡಿಬಹುದಿತ್ತು ಅಲ್ವಾ ಅಸುರ ಎಂದವಳ ಕಣ್ಣಲ್ಲಿ ನೀರು. ವೈವಿ, ಮುಂದೆ ಏನಾಗುತ್ತೆ ಅಂತ ನಿಂಗೇನು ಗೊತ್ತು? ನೀನ್ಯಾಕೆ ಇಷ್ಟು ಬೇಜಾರಾಗಿದ್ಯಾ ಎಂದು ಕೇಳ್ದ. ಮುಂದೇನು ನಡೆಯುತ್ತೆ ಅಂತ ನಂಗೆ ಗೊತ್ತು, ಮುಂದೇನಾಯಿತು ಅನ್ನೋದು ನಿಂಗಿಂತ ಚೆನ್ನಾಗಿ ನಂಗೆ ಗೊತ್ತು ಎಂದು ಅವನನ್ನು ಬೆಳಗಾಗಿಸಿದ್ಲು. ಮುಂದೆ ಛೇ, ಲಕ್ಕಿನ ಈ ರೀತಿ ನೋಡೋದು ಕಷ್ಟ ಅಲ್ವಾ? ನೆಕ್ಸ್ಟ್ ಎಪಿಯಲ್ಲಿ ಫ್ಲ್ಯಾಶ್ ಬ್ಯಾಕ್ ಮುಗಿಸೋಣ, ವಾಸ್ತವ ಮುಂದುವರ್ಸೋಣ. ಕತೆ ಬಗ್ಗೆ, ಸಂಚಿಕೆ ಬಗ್ಗೆ, ಪಾತ್ರಗಳ ಬಗ್ಗೆ ಹೇಳೋದು ಮರಿಬೇಡಿ. ಮತ್ತೆ ಸಿಗುವ. Thank you.
Like, share, comment ಮಾಡೋದು ಮರೆಯದಿರಿ. ಲೈಕ್, ಶೇರ್, ಕಮೆಂಟ್ ಮಾಡೋದು ಮರೆಯದಿರಿ.